ಕ್ಯಾಪ್ ತೆಗಿ.
ಬಾರ ಬಂಗಾರ, ಅದು ನನ್ನ ಬಂಗಾರ. ತಿನ್ನ ತಿನ್ನ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನಮ್ಮ ತರಲೆಗೋಸ್ಕರ ಬೂಸ ತಗೊಂಡು ಹೊರಟಿದ್ದೀನಿ. ಸಾಯಂಕಾಲದಿಂದ ಸುಮಾರು ಕಡೆ ಹುಡುಕಿದ್ವಿ, ಕಾಣಿಸ್ಲಿಲ್ಲ. ಈಗ ಒಂದು ಕಡೆ ಕಾಣಿಸ್ದ. ಈಗ ಒಂದು 8 ದಿವಸಕ್ಕೆ ಮುಂಚೆ ನಾನೊಂದು ವಿಡಿಯೋ ಶೇರ್ ಮಾಡಿದ್ದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ. ಹಿಂಗೆ ಕಟುಕರು ಮಾಡಿರೋ ಕಚಡ ಕೆಲಸ, ಪಾಪ ಬೀದಿಲಿ ಹೆಂಗೆ ಓಡಾಡ್ಕೊಂಡು ಆರಾಮಾಗಿರ್ತವೆ, ಏನಾದ್ರು ತಿನ್ಕೊಂಡು ಸಿಕ್ಕಿದ ಪಕ್ಕಿದ್ದು ಅಂಥ ಹಸು ಕರುಗಳಿಗೆ, ಹೋರಿಗಳಿಗೆ ಕಳ್ಳನ ಮಕ್ಕಳು ಹಿಂದೆಗಡೆಯಿಂದ ಬಂದು ಗಾಡಿಗಳಲ್ಲಿ ಹೆಂಗಂದ್ರೆ ಹಂಗೆ ಇಂಜೆಕ್ಷನ್ ಚುಚ್ಚಿಬಿಡ್ತಾರೆ. ಬನ್ನಿ, ಇವಾಗ ಅದಕ್ಕೆ ಊಟ ಕೊಡೋಕೆ ಹೊರಟಿದ್ದೀನಿ, ಕೊಡೋಣ. ಜೈ ಶ್ರೀರಾಮ್. ಬಾ. ಕಂಟಿನ್ಯೂ. ಬಾರ.
ಕ್ಯಾಪ್ ತೆಗಿ.
ಇಲ್ಲ ಬರ್ತಾನ, ಬರ. ನಿಂಗೋಸ್ಕರ ತೆಗ್ದಿದ್ದು, ಬಾರ ನೀ. ಬಾರ ಬಂಗಾರ, ಅದು ನನ್ನ ಬಂಗಾರ. ಹ್ಞೂ, ತಿನ್ನ ತಿನ್ನ. ಜೈ ಶ್ರೀರಾಮ್.
ನಾವು ಕರೆದ್ರೆ ಬರ್ತಾನ? ಊಟ ಕೊಡಕ್ ಬಂದ್ರೆ ಏನಾದ್ರು?
ಅಲ್ಲ, ಯಾರೋ ಕೊಟ್ಟರೆ ಈಸ್ಕೊಳ್ತಾನೆ. ಇನ್ನೊಂದು ವಾಯ್ಸ್ ರೀಡ್ ಮಾಡ್ತವೆ. ಅವತ್ತು ನೋಡ್ರಿ, ಅಲ್ಲಿ ಹಂಗೆ ಬಿದ್ದಿದ್ದಾಗ ಇದ್ದಾಗ ಹೆಂಗಿತ್ತು, ಹಿಂಗೆ ಮಲ್ಕೊಂಡಿದ್ದು. ನಾನು ಮಾತಾಡಿ ಒಂದ್ಸತಿ ಎತ್ತದ ಮೇಲೆಲ್ಲ ಮಾತಾಡಿದ್ಮೇಲೆ ಎದ್ದು ಕೂತ್ಕೊಂಡ. 8 ದಿವಸ ಆಯ್ತಲ್ವ ಶಿವಕುಮಾರ್?
ಆಯ್ತು.
ಏನಮ್ಮ?
ಎದುರುಗಡೆ ಬಂದ್ರೆ ಬಿಡ್ತಾರ ಅಂತ, ಹತ್ತಾಳ ಬಂದ್ರೆ ಸಿಗ್ದಾಕ್ಬಿಡುತ್ತೆ.
ತಾಳು ಬಂದ್ರು ಸಿಕ್ಕಲ್ಲ. ಅಂದ್ರೆ ಏನು ಮಾಡ್ತಾರೆ ಗೊತ್ತಾ ಸರ್, ಈ ಕಚಡ ನನ್ನ ಮಕ್ಕಳು ಗಾಡೀಲಿ ಹೋಯ್ತಾ ಹೋಯ್ತಾ ಅವ್ರಿಗೆ ಅದೆಲ್ಲಿಂದ ಇಂಜೆಕ್ಷನ್ ಸಿಗುತ್ತೋ ಗೊತ್ತಿಲ್ಲ. ನೋಡ್ರ ಎಷ್ಟು ಅವ್ರ ಪಾಪ ಅವರೆಲ್ಲ ಅಲ್ಲಿ ತರಕಾರಿ ಮಾರೋರೆಲ್ಲ ಹೆಂಗೆ ಹೇಳಿದ್ರು, ಅಣ್ಣ ನಿಂತ್ಕೊಂಡಿದ್ರಣ್ಣ ಹಂಗೆ ಚುಚ್ಬಿಟ್ರು.
ಗೊತ್ತೇ ಇಲ್ಲ ಅದಕ್ಕೆ. ಸುಮ್ಮನೆ ಪಕ್ಕ ನಿಂತ್ಕೊಂಡ್ರೆ ಹಿಂಗೆ ಚುಚ್ಚೋದು, ಗಾಡೀಲಿ ಕುತ್ಕೊಂಡಿರ್ತಾರೆ ಹಂಗೆ ಚುಚ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೆಲ್ಲ ಅಂಥವೆಲ್ಲ ಎಲ್ಲಿ ಸಿಕ್ಕುತ್ತೋ ಈ ಅನೆಸ್ಟೇಷಿಯಾಗಳು, ಹೆವಿ ಡೋಸೇಜ್ ಇರೋ ಇಂಜೆಕ್ಷನ್ಗಳು. ಏನು ಗೊತ್ತಾ, ಅದು ಮಲಗಿಸೋದು, ಆಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ತೀವಿ ನಮ್ಮದೇ ಅಂತ ಕರ್ಕೊಂಡು ಹೋಗಿ ಬರೋದು. ಇದೇ ಕೆಲಸಗಳು ಸರ್. ಈಗ ಲಾಸ್ಟ್ 2 ವರ್ಷಕ್ಕೆ ಮುಂಚೆ 14 ಹಸುನ ಒಟ್ಟಿಗೆ ಹಂಗೆ ರಕ್ಷಣೆ ಮಾಡಿದೆ. ಆ ರಕ್ಷಣೆ ಮಾಡಿದ್ರಲ್ಲಿ ಒಂದು 12 ಹಸು ಉಳ್ಕೊಂತು ಟ್ರೀಟ್ಮೆಂಟ್ ಫಲಕಾರಿಯಾಗಿ, ಇನ್ನೆರಡು ಆಗಲಿಲ್ಲ. ಹೋಯ್ತಾ ಹೋಯ್ತಾ ಸರ್, ನೀವು ಒಂದು ವಿಡಿಯೋ ನೋಡಿದ್ರೆ ಕಣ್ಣಲ್ಲಿ ರಕ್ತ ಸುರಿಸ್ಬಿಡ್ತೀರಿ. ನಡ್ಕೊಂಡು ಹೋಯ್ತಾ ಹೋಯ್ತಾ ಟಪ್ ಅಂತ ಬಿಚ್ಚುತ್ತೋಯ್ತು. ನಡ್ಕೊಂಡು ಹೋಯ್ತಾ ಹೋಯ್ತಾನೆ ಹೆಂಗನ್ಸುತ್ತೆ ಯೋಚನೆ ಮಾಡಿ. ಅದಕ್ಕೆ ಯಾವ ಥರ ಕೊಟ್ಟಿರೋಣ, ಹೆಂಗೆ ಹಿಂಸೆ ಮಾಡಿರೋಣ.
ಇದಕ್ಕೆ ಅಷ್ಟರಲ್ಲಿ ಮೂಗ್ದಾರ ಹಾಕಿದ್ರೆ ನೋಡಿ ಎಂತ
ಚುಚ್ಚೋರು ನೋಡ್ರಿ ಮೂಗ್ದಾರ.
ಹಾಂ,
ಅವ್ರಿಗೆಲ್ಲ ಮೆಸೇಜ್ ಗೊತ್ತಾಗ್ಬಿಟ್ಟಿದೆ, ರವೀಣಿಗೆ ಯಾರೋ ರವೀಣಿಗೆ ಕರಿ ಅಂತ ಏನೋ ಹೇಳೋರು ಅಂತ ಗೊತ್ತಾಗ್ಬಿಟ್ಟೈತೆ ಸರ್. ಇಮ್ಮಿಡಿಯೇಟ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟವ್ರು.
ನಿಮ್ಮನ್ನ ಬಿಟ್ರೆ ಯಾರನ್ನೂ ಸೇರ್ಸಲ್ವಾ ಹತ್ರಕ್ಕೆ? ಯಾರನ್ನೂ ಸೇರ್ಸಲ್ಲ.